ಶ್ರೀನಿವಾಸಪುರ ತಾಲೂಕಿನ ನಲ್ಲಪಲ್ಲಿ ಗ್ರಾಮದಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಕೋಲಾರ ಜಿಲ್ಲೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ರೈತರಿಂದ ರಾಗಿ ಖರೀದಿಸುವ ಉದ್ದೇಶದಿಂದ ಈ ರಾಗಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ತೂಪಲ್ಲಿ ಆರ್ ನಾರಾಯಣಸ್ವಾಮಿರವರು ಜ್ಯೋತಿ ಬೆಳಗಿಸುವ ಮೂಲಕ ರಾಗಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತೂಪಲ್ಲಿ ಆರ್ ನಾರಾಯಣಸ್ವಾಮಿರವರು, ರೈತರು ಬೆಳೆದ ರಾಗಿಗೆ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ಬೆಂಬಲ ಬೆಲೆ ದೊರಕುವಂತೆ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶ. ರೈತರು ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದೆ ನೇರವಾಗಿ ಸರ್ಕಾರಕ್ಕೆ ರಾಗಿ ಮಾರಾಟ ಮಾಡುವ ಮೂಲಕ ಸುರಕ್ಷಿತ ಆದಾಯ ಪಡೆಯಬೇಕು ಎಂದು ತಿಳಿಸಿದರು. ಇನ್ನು ರೈತರು ಗುಣಮಟ್ಟದ ರಾಗಿಯನ್ನ ತರಬೇಕೆಂದು ಮನವಿ ಮಾಡಿದ ಅವರು, ಖರೀದಿ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ಹಾಗೂ ಸರಳವಾಗಿ ನಡೆಸಲಾಗುತ್ತದೆ ಎಂದು ಭರವಸೆ ನೀಡಿದರು. ರೈತರು ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಅವರು ಕರೆ ನೀಡಿದರು. ಸ್ಥಳೀಯ ರೈತರು, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ರಾಗಿ ಖರೀದಿ ಕೇಂದ್ರ ಆರಂಭವಾದ ಹಿನ್ನೆಲೆಯಲ್ಲಿ ರೈತ ವಲಯದಲ್ಲಿ ಸಂತಸ ವ್ಯಕ್ತವಾಗಿದೆ.
ಕೊಡಬೇಕು. ಇತ್ತೀಚೆಗೆ ತಾನೇ ಮಾವು ಬೆಂಬಲ ಬೆಲೆ ಕೂಡ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸೇರಿ ಕೊಟ್ಟಿದ್ದಾರೆ, ರೈತರಿಗೆ ಅನುಕೂಲ ಆಗಿದೆ. ಇದು ರಾಗಿ ಬೆಂಬಲ ಬೆಲೆ ಇರ್ಬೋದು, ಮುಂದೆ ಯಾವುದೇ ರೀತಿ ಸಲಕರಣೆಗಳಿರ್ಬೋದು, ವ್ಯವಸಾಯಕ್ಕೆ ಬೇಕಾದಂಥ ಯಂತ್ರೋಪಕರಣಗಳಿರ್ಬೋದು, ಎಲ್ಲಕ್ಕೂ ಕೂಡ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಈ ರೀತಿ ಮಾರ್ಜಿನ್ ಇದು ಸಬ್ಸಿಡಿ ಕೊಟ್ಟು ಬೆಂಬಲ ಬೆಲೆ ಕೊಟ್ಟು ಅವ್ರನ್ನ ವ್ಯವಸಾಯದಲ್ಲಿ ಉಳಿಸಿದ್ರೆ ಮಾತ್ರ ಊಟ ಸಿಗ್ತದೆ, ಇಲ್ಲ ಅಂತಂದ್ರೆ ಆಹಾರ ಸಿಕ್ಕೋದಿಲ್ಲ. ಎಲ್ಲರೂ ಊಟನೇ ಮಾಡಬೇಕು. ಊಟ ಬೆಳಿಬೇಕಾದ್ರೆ ವ್ಯವಸಾಯ ರೈತರು ಕಷ್ಟಪಡಬೇಕು, ಊಟ ಇಲ್ಲದೆ ಆಗೋದಿಲ್ಲ. ಆದ್ರಿಂದ ಇದೇ ರೀತಿ ಇನ್ನು ಹತ್ತು ಹಲವಾರು ಕಾರ್ಯಕ್ರಮ ರೂಪಿಸಿ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಈ ಕಾರ್ಯಕ್ರಮ ಮುಖಾಂತರ ನಾನು ವಿನಂತಿ ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ಕರೆದು ನಮ್ಮನ್ನೆಲ್ಲ ಪತ್ರಕರ್ತರು ನೀವೆಲ್ಲ ಸೇರಿ ಇದೊಂದು ಉದ್ಘಾಟನೆ ಮಾಡಿಸಿದ್ದಕ್ಕೆ ನಾನು ನಮ್ಮ ಎಲ್ಲ ಇಲಾಖೆಯವರ ಅಧಿಕಾರಿಗಳಿಗೆ ಎಲ್ರಿಗೂ, ನಿಮಗೂ, ಪತ್ರಕರ್ತರಿಗೂ ಎಲ್ರಿಗೂ ವಂದಿಸಿ ಅಭಿನಂದಿಸಿ ನನ್ನ ಕಾರ್ಯಕ್ರಮ ಮುಗಿಸುತ್ತೇನೆ. ನಾನು ಅರ್ಜೆಂಟ್, ನಾನು ಹೋಗ್ಬೇಕು.
ಒಳ್ಳೆ ದರ ಸಿಗಲ್ವೋ ಆವಾಗ ಕೇಂದ್ರ ಸರ್ಕಾರದವರು ಒಂದು ನ್ಯಾಯಯುತ ಮೌಲ್ಯವನ್ನು ನಾವು ನೀಡಬೇಕು ರೈತರ ಅವ್ರು ಬೆಳೆದಿರೋ ಕ್ರಾಪ್ಗೆ ಅಂತ ಅವರು ನಿಗದಿಪಡಿಸುವಂಥ ಬೆಲೆ ಇದು. ಈ ಸತಿ ಬೆಲೆ ಬಂದು ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ನಿಗದಿಪಡಿಸಿದ್ದಾರೆ. ಅಂದರೆ ಲಾಸ್ಟ್ ಟೈಮು ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಇತ್ತು. ಈ ಸತಿ ಐನೂರ ತೊಂಬತ್ತಾರು ರೂಪಾಯಿ ಹೆಚ್ಚಳ ಮಾಡಿ ಅದನ್ನು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಮಾಡಿದ್ದಾರೆ.
ಆಮೇಲೆ ಈ ಸತಿ ಶ್ರೀನಿವಾಸಪುರದಲ್ಲಿ ತಾಲೂಕಿನಲ್ಲಿ ನಾನ್ನೂರ ನಾಲ್ಕು ಜನ ರೈತರಿಂದ ಒಟ್ಟು ಏಳು ಸಾವಿರದ ಏಳ್ನೂರ ನಲವತ್ತ್ಮೂರು ಕ್ವಿಂಟಲ್ ರಾಗಿ ಖರೀದಿಗೆ ಈಗಾಗಲೇ ನೋಂದಣಿ ಆಗಿರುತ್ತದೆ. ಯಾರು ರೈತರು ಬೆಳೆದಿರ್ತಾರೋ ಹಾಗೂ ನೋಂದಣಿ ಮಾಡ್ಕೊಂಡಿರ್ತಾರೋ ಅಂಥವರಿಂದ ನಾವು ರಾಗಿಯನ್ನು ನೇರವಾಗಿ ಯಾವುದೇ ದಳ್ಳಾಳಿ ಆಗ್ದಿರ, ಯಾವುದೇ ಒಂದು ಮಧ್ಯವರ್ತಿಗಳಾಗ್ದಿರ ಅಂಥವರಿಂದ ಒಳ್ಳೆ ಶುಚಿಯಾಗಿರುವಂಥ ರಾಗಿಯನ್ನು ನಾವು ಇದರಲ್ಲಿ ಈ ಬೆ ಈ ಯೋಜನೆಯಲ್ಲಿ ನಾವು ಖರೀದಿ ಮಾಡ್ತೀವಿ. ಹಾಗೂ ಈ ಚೀಲ ಎಲ್ಲ ನಮಗೆ ಕೇಂದ್ರ ಕಚೇರಿಯಿಂದನೇ ಸರಬರಾಜಾಗೋದ್ರಿಂದ ಸ್ಟ್ಯಾಂಡರ್ಡೈಸ್ ಆಗಿ ನಾವು ಅದು ಪ್ರೊಸೀಜರ್ ಪ್ರಕಾರ ಏನು ಗೌರ್ಮೆಂಟ್ ನಾರ್ಮ್ಸ್ ಇದೆಯೋ ಎಫ್ ಎ ಕ್ಯೂ ಇದು ಅದನ್ನೇ ನಾವು ಖರೀದಿ ಮಾಡಿ ಮತ್ತೆ ನಾವು ಅದನ್ನು ಎಫ್ ಪಿ ಡಿ ಮುಖಾಂತರ ಇದು ನಮ್ಮ ಪಡಿತರ ವಿತರಣೆಗೆ ನಾವು ಅದನ್ನು ನೀಡ್ತಾ ಇರ್ತೀವಿ. ಈ ಒಂದು ಎರಡು ಮಾತನ್ನು ನಾನು ಹೇಳಿ ನನ್ನ ಇದನ್ನ ಮುಗಿಸ್ ಭಾಷಣ ಮುಗಿಸ್ತೀನಿ.
ಇವರು ನಮ್ಮ ಸರ್ ಅವರು ಏನೋ ರೈತರಿಗೆ ತಿಳುವಳಿಕೆ ಕೊಟ್ಟಿಲ್ಲ. ಇದು ಯಾವುದೇ ಸಂಘಟನೆ ಅವರು ರಾಷ್ಟ್ರ ಆಗಲಿ, ರಾಷ್ಟ್ರ ಮತ್ತು ರಾಜ್ಯ ಎಂ ಎಸ್ ಪಿ ಬೆಂಬಲ ಬೆಲೆ ಕೊಡಬೇಕಂದ್ರೆ ಮುಖಂಡರುಗಳು, ಎಲ್ಲ ರೈತ ಸಂಘ ಮುಖಂಡರುಗಳು ಆ, ಹೋರಾಟ ಮಾಡಿ ಈ ಎಂ ಎಸ್ ಪಿ ಬೆಂಬಲ ಬೆಲೆಯನ್ನು ಆ, ಸರ್ಕಾರದ ಘನ ಸರ್ಕಾರಗಳಿಂದ ಆ, ಹೋರಾಟ ಮುಖಾಂತರ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಇಲ್ಲಿ ನೋಡಿದ್ರೆ ಅಧಿಕಾರಿಗಳು ಸ್ವಲ್ಪ ದಿವ್ಯ ನಿರ್ಲಕ್ಷ್ಯದಿಂದ ರೈತರಿಗೆ ಆ, ತಿಳುವಳಿಕೆ ಕೊಡೋದು ಸ್ವಲ್ಪ ಹಿಂದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದರೂ ಸ್ವಲ್ಪ ಅಲ್ಪ ಸ್ವಲ್ಪ ಹಾಗೆ ಸ್ವಲ್ಪ ಪ್ರಚಾರ ಮಾಡಿದ್ದೀನಿ. ನೀವು ಹಿಂಗೆ ಪತ್ರಕರ್ತರು ಮುಖ್ಯ, ನಾವು ಪತ್ರಕರ್ತರು ಹೋಗಿ ಇಲ್ಲಿ ಇದು ಮಾಡಿ ಮೆಸೇಜ್ ರೈತರಿಗೆ ಹೋಗಿ ಹೋಗ್ತೀವ, ಹಂಗೆ ಮುಖಂಡರು ಕೂಡ, ರೈತರ ಮುಖಂಡರು ಕೂಡ ಮುಖ್ಯ. ಯಾವುದೇ ಸಂಘಟನೆ ಇಲ್ಲದೆ ಯಾವುದು ನಾವು ಪ- ಪದಾರ್ಥ ತಗೊಂಡ್ಬರೋಕ್ಕಾಗಲ್ಲ. ಯಾಕಂದ್ರೆ ರೈತರು ಅಲ್ಲಿ ಬೆಳೆಯೋ ರೈತರು ಹೋಗಿ ಹೋರಾಟಕ್ಕೆ ಇಳಿಯೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಒಂದು ರಾಗಿ ಬೆಳೆಯೋಕೆ ಅಂದ್ರೆ ಅವತ್ತು ಕಷ್ಟ, ಅಲ್ಲಿ ಬಿಟ್ಟು ಲೇಬರ್ ಸಿಗಲ್ಲ, ಹೋರಾಟಕ್ಕೆ ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ. ಸಂಘಟನೆ ಅವ್ರು ಯಾವತ್ತೂ ಆದರೂ ಇ ಆರ್ ಸಿ ಇದು ಮಾಡ್ತಾರೆ. ಬಿಟ್ಟು ಸಂಘಟನೆ ಇದ್ರೆ ಮಾತ್ರ ಎಲ್ಲ ಸರ್ಕಾರಗಳು ನಡೆಯೋಕ್ಕೆ ಚಾನ್ಸ್ ಇರ್ತವೆ. ಈ ಬೆಂಬಲ ಬೆಲೆ ಮುಖಾಂತರ ಒಳ್ಳೆ ಗುಣಮಟ್ಟದ ರಾಗಿಯನ್ನು ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು ತಮ್ಮಲ್ಲಿ ವಿನಂತಿ.